ಸದ್ಯ ಭಾರತ ಮಾತ್ರವಲ್ಲದೆ ಜಾಗತಿಕವಾಗಿ ವಾಟ್ಸ್ಆ್ಯಪ್ ಅತ್ಯಂತ ಹೆಚ್ಚಿನ ಬಳಕೆದಾರರನ್ನ ಹೊಂದಿದೆ. ಹೊಸ ಹೊಸ ಫೀಚರ್ಗಳನ್ನು ನೂತನ ಅಪ್ಡೇಟ್ಗಳ ಮೂಲಕ ವಾಟ್ಸ್ಆ್ಯಪ್ ಒದಗಿಸ್ತಾನೆ ಬಂದಿದೆ. ಜೊತೆ ಜೊತೆಗೆ ಜನರಿಗೆ ಹೆಚ್ಚಿನ ಖಾಸಗಿತನ ಮತ್ತು ಭದ್ರತೆಯನ್ನು ಒದಗಿಸಲು ಕೂಡ ವಾಟ್ಸ್ಆ್ಯಪ್ ಸಹಾಯ ಮಾಡುತ್ತೆ. ವಾಟ್ಸ್ಆ್ಯಪ್ ಹೊಸ ಫೀಚರ್ ಒಂದನ್ನು ಪರೀಕ್ಷೆ ಮಾಡ್ತಿದೆ. ಇಂಟರ್ನೆಟ್ ಇಲ್ಲದಿದ್ದರೂ ವಾಟ್ಸಾಪ್ನಲ್ಲಿ ಫೋಟೋ, ವಿಡಿಯೋ ಇತ್ಯಾದಿ ಫೈಲ್ ಶೇರಿಂಗ್ ಮಾಡೋದಕ್ಕೆ ಅವಕಾಶ ಕೊಡುವ ಫೀಚರ್ ಇದು. ಬೀಟಾ ಆವೃತ್ತಿಯಲ್ಲಿ ಇದನ್ನ ಪರೀಕ್ಷಿಸಲಾಗುತ್ತಿದೆ. ಶೀಘ್ರದಲ್ಲಿಯೇ ಬಿಡುಗಡೆ ಆಗಬಹುದು ಎನ್ನಲಾಗ್ತಿದೆ. Nearby device, quick sharing ಇತ್ಯಾದಿ ಫೀಚರ್ ರೀತಿಯಲ್ಲಿಯೇ ಇದು ಕೂಡ ಇರಬಹುದು ಎನ್ನಲಾಗಿದೆ. ವಾಟ್ಸ್ಆ್ಯಪ್ನಲ್ಲಿ ಬಳಕೆದಾರರ ಅನುಕೂಲಕ್ಕೆ ತಕ್ಕಂತೆ ಆಗಾಗ್ಗೆ ಅಪ್ಡೇಟ್ಗಳು ಆಗ್ತಾ ಇರ್ತವೆ. ಇತ್ತೀಚೆಗೆ ವಾಟ್ಸಾಪ್ನಲ್ಲಿ ಎರಡು ಜಿ ಬಿವರೆಗೂ ಫೈಲ್ಗಳನ್ನು ಕಳಿಸುವ ಅವಕಾಶವನ್ನು ಕೊಡಲಾಗಿದೆ. ಈಗ ಇಂಟರ್ನೆಟ್ ಇಲ್ಲದೆಯೂ ಕೂಡ ಫೈಲನ್ನು ಕಳಿಸುವ ಒಂದು ಅವಕಾಶವನ್ನ ವಾಟ್ಸ್ಆ್ಯಪ್ ನೀಡೋದಕ್ಕೆ ಮುಂದಾಗಿದೆ. ಇಂಟರ್ನೆಟ್ ಕನೆಕ್ಷನ್ ಇಲ್ಲದೆ ಆಫ್ಲೈನ್ನಲ್ಲಿ ಫೋಟೋ, ವಿಡಿಯೋ ಮತ್ತಿತರ ಫೈಲ್ಗಳನ್ನು ಹಂಚಿಕೊಳ್ಳಬಹುದು. ಆದರೆ ಸಮೀಪದ ಮೊಬೈಲ್ಗಳಿಗೆ ಮಾತ್ರ ಫೈಲ್ ಶೇರಿಂಗ್ ಸಾಧ್ಯವಾಗುತ್ತೆ. ಬ್ಲೂಟೂತ್ ಸಹಾಯದಿಂದ ಫೈಲ್ಗಳನ್ನು ಹಂಚಿಕೊಳ್ಳುವ ಒಂದು ಸಾಧ್ಯತೆಯನ್ನ ವಾಟ್ಸ್ಆ್ಯಪ್ ನೀಡಬಹುದು. ವರದಿಯೊಂದರ ಪ್ರಕಾರ ಈ ಫೀಚರ್ನ ವಾಟ್ಸ್ಆ್ಯಪ್ ತನ್ನ ಬೀಟಾ ವರ್ಷನ್ನಲ್ಲಿ ಪರೀಕ್ಷೆ ಮಾಡ್ತಿದೆ. ಈ ಫೀಚರನ್ನ ಬಳಸಬೇಕಾದ್ರೆ ನೀವು ನಿಮ್ಮ ಫೋನ್ನ ಫೋಟೋ ಗ್ಯಾಲರಿ ತೆರೆಯೋದಕ್ಕೆ ಮತ್ತು ಲೊಕೇಶನ್ ಪಡೆಯೋದಕ್ಕೆ ಅನುಮತಿಸಬೇಕಾಗತ್ತೆ. ಸಮೀಪದ ಸಾಧನಗಳಿಗೂ ಅನುಮತಿಸಬೇಕಾಗತ್ತೆ. ಸಾಮಾನ್ಯವಾಗಿ ಹೆಚ್ಚಿನ ಆ್ಯಪ್ಗಳು ಇಂಥ ಪರ್ಮಿಷನ್ಗಳನ್ನು ಕೇಳ್ತವೆ. ಈ ಆ್ಯಪ್ಗಳ ಎಲ್ಲ ಫೀಚರ್ ಕೆಲಸ ಮಾಡಬೇಕಾದ್ರೆ ಈ ಅನುಮತಿಗಳನ್ನು ನೀಡುವುದು ಅನಿವಾರ್ಯ ಕೂಡ ಆಗಿರುತ್ತೆ. ವಾಟ್ಸ್ಆ್ಯಪ್ ಈ ಆಫ್ಲೈನ್ ಫೈಲ್ ಶೇರಿಂಗ್ ಫೀಚರ್ ಅನ್ನ ಪರೀಕ್ಷೆ ಮಾಡ್ತಾ ಇದ್ದು ಯಾವಾಗ ಬಿಡುಗಡೆ ಮಾಡುತ್ತೆ ಎಂಬುದು ಗೊತ್ತಾಗಿಲ್ಲ. ಶೀಘ್ರದಲ್ಲಿಯೇ ಇದು ಶುರುವಾಗಬಹುದು ಎನ್ನಲಾಗಿದೆ. ಒಂದು ವೇಳೆ ನೀವು ಫೈಲ್ ಶೇರಿಂಗ್ ಫೀಚರ್ ಬೇಡ ಅಂದ್ರೆ ಯಾವಾಗ ಬೇಕಾದರೂ ಅದನ್ನ ಮ್ಯಾನ್ಯುವಲ್ ಆಗಿ ಡಿಸೇಬಲ್ ಮಾಡಬಹುದು. ಇತ್ತೀಚೆಗೆ ವಾಟ್ಸ್ಆ್ಯಪ್ ಇನ್ನೂ ಕೆಲ ಫೀಚರ್ಗಳನ್ನ ಪರಿಚಯಿಸಿದೆ. ಅದರ ಯು ಐ ಇಂಟರ್ಫೇಸ್ನಲ್ಲೂ ಒಂದಷ್ಟು ಬದಲಾವಣೆಯನ್ನ ಮಾಡಲಾಗಿದೆ. ಅಪ್ಡೇಟ್ಸ್ ಎನ್ನುವ ಹೊಸ ಟ್ಯಾಬ್ ತಂದಿದ್ದು ಅದರಲ್ಲಿ ವಿವಿಧ ವಾಟ್ಸ್ಆ್ಯಪ್ ಚಾನೆಲ್ಗಳನ್ನ ನೋಡಬಹುದು, ಸ್ಟೇಟಸ್ಗಳನ್ನ ಅಲ್ಲಿಯೇ ವೀಕ್ಷಿಸಬಹುದು. ಅಲ್ಲದೆ ಮೇಲ್ಭಾಗದಲ್ಲಿದ್ದ ಚಾಟ್ಸ್, ಅಪ್ಡೇಟ್ಸ್, ಕಮ್ಯುನಿಟೀಸ್ ಇತ್ಯಾದಿ ಟ್ಯಾಬ್ಗಳನ್ನ ಕೆಳಗೆ ತರಲಾಗಿದೆ. ಈ ಮಧ್ಯೆ ಇನ್ನೂ ಒಂದು ಹೊಸ ಫೀಚರ್ನ ವಾಟ್ಸ್ಆ್ಯಪ್ ಪರೀಕ್ಷಿಸುತ್ತಿದೆ. ರೀಸೆಂಟ್ಲಿ ಆನ್ಲೈನ್ ಎಂಬ ಈ ಫೀಚರ್ನಲ್ಲಿ ಪ್ರಸಕ್ತ ಆನ್ಲೈನ್ನಲ್ಲಿ ಇರುವ ಅಥವಾ ಇತ್ತೀಚೆಗೆ ಆನ್ಲೈನ್ನಲ್ಲಿ ಇದ್ದ ನಿಮ್ಮ ಕಾಂಟ್ಯಾಕ್ಟ್ಗಳ ಪಟ್ಟಿ ಕಾಣುತ್ತೆ. ಇದು WhatsApp ಕರೆ ಮಾಡುವವರಿಗೆ ಅನುಕೂಲ ಆಗಬಹುದು.